Hello guys, welcome back to another video. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಪಯಣ ಎಲ್ಲಪ್ಪ ಅಂದರೆ ಒಂದು ಮೋಟೋ ವ್ಲಾಗಿಂಗ್ಗೆ. ಸೊ ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ Penukonda Fort and Penukonda Hills. So ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದು ಬಂದ್ಬಿಟ್ಟು 146 ಕಿಲೋಮೀಟರ್ಸ್ ಇದೆ. ಸೊ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ಮಾಸ್ ಚಾನ್ ಅಂದರೆ ನಮ್ಮ ಬಾಲಾಜಿ ಆ್ಯಂಡ್ ರೋಷನ್ ಬ್ರೋ. ಸೊ ರೋಷನ್ ಅವರು ನಮಗೆ ಫಸ್ಟಿಂದ ಪರಿಚಯನೇ. ಆಲ್ರೆಡಿ 3:31 ಆಗಿಬಿಟ್ಟಿದೆ. ಮೇನ್ ಹೋಗ್ತಿರೋದೇ ಸನ್ರೈಸ್ ನೋಡೋಕ್ಕೆ. ಸೊ ಬನ್ನಿ, ಜಾಸ್ತಿ ಮಾತಾಡೋದು ಬೇಡ, ಮೋಟೋ ವ್ಲಾಗಿಂಗಲ್ಲಿ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಜೊತೆ ಯಾರಿದ್ದಾರೆ ಅಂದರೆ ಇವರೇ ರೋಷನ್ ಅವರು. Hi bro, good morning. ಚೂರು ಕೂಲ್ ಸ್ಟಾರ್ಟ್ ಮಾಡಿಬಿಟ್ಟು ಇಲ್ಲಿಂದ ಹೊರಡೋಣ. ಆ್ಯಕ್ಚುಲಿ ಗಾಡಿ ನೋಡಿ, ಚೂರು ಆದರೂ ವಾಷಿಂಗ್ ಕಂಡೀಷನಲ್ಲಿ ಇದೆಯಾ? ಯಾಕಂದರೆ ನಿನ್ನೆ ನಾವು ನೈಟು 1:30 ತನಕ ವಾಷಿಂಗ್ ಮಾಡಿದ್ದೀವಿ. ಅದ್ರದ್ದು ವ್ಲಾಗು ಲಾಸ್ಟ್ ವ್ಲಾಗಲ್ಲಿದೆ, ಅದನ್ನು ನೋಡಿರ್ತೀರ. ಫೋಮ್ ವಾಶ್ ಹೆಂಗೆ ಮಾಡೋದು ಅಂತ ಅದನ್ನು ಮಾಡಿದ್ದೀನಿ. ಆ್ಯಂಗಲ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನನಗೂ ಗೊತ್ತಿಲ್ಲ. ಏನೋ ಹೆಚ್ಚು ಕಮ್ಮಿ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕುತ್ಕೊಳ್ಳಿ ಬ್ರೋ. ಕರೆಕ್ಟಾಗಿ 144 ಕಿಲೋಮೀಟ್ರು, 2 hour 35 minutes ತೋರಿಸ್ತಾ ಇದೆ ನಮ್ಮ ಗೂಗಲ್ ಮಾಮಿ. ನೋಡೋಣ. ಸೊ ಇವಾಗ ನಾವು ಹೋಗ್ತಿರೋದು ಪೆನ್ನುಕೊಂಡ ಫೋರ್ಟ್ ಅವ್ರ ಪೆನ್ನುಕೊಂಡ ಹಿಲ್ಸ್. ಸೊ ಅದಕ್ಕೆ ಅಪ್ರಾಕ್ಸ್ ಎಷ್ಟು ಕಿಲೋಮೀಟರ್ ಇದೆ ಅಂದರೆ 144 ತೋರಿಸ್ತಿದೆ ನಮ್ಮ ಗೂಗಲ್ ಮಮ್ಮಿ. 2 hours 35 minutes ತೋರಿಸ್ತಾ ಇದೆ. ಸೊ ಇವಾಗ ನಾವು ಅಷ್ಟೊತ್ತೊಳಗೆ ರೀಚ್ ಆಗ್ತೀವಾ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ನಾವು ಇವಾಗ ಫಸ್ಟ್ ಹೋಗಿದ ತಕ್ಷಣ ಒಂದು ಟೀ ಅಂಗಡಿಗೆ ಹೋಗ್ತೀವಿ. ಏನಕ್ಕಂದ್ರೆ ಒಂದು ಸ್ಮಾಲ್ ಟೀ ಬ್ರೇಕ್ ಅಂತ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದೀವಲ್ಲ, ಬರೀ ಹೋಟೆಲ್ ಎಲ್ಲೂ ಓಡಾಡಬಾರ್ದು ಅಂತ ಒಂದು ನಾರ್ಮಲ್ ಆಗಿ ನಮ್ಮ ಥಾಟು. ಬಾಲಾಜಿ ಇದಾನಲ್ಲ, ಅವನ ಹೆಸರು ಬಂದ್ಬಿಟ್ಟು ಕಾಫೇಶ್ ಅಂತ. ಅವನ ಹೆಸರು ಏನಕ್ಕೆ ಆ ಥರ ಕಾಫೇಶ್ ಅಂತ ಬಂತು ಅಂದ್ರೆ, ಲೈಕ್ ನಾವು ಮಾರ್ಚ್ ರೈಡ್ ಹೋಗಿರ್ತೀವಿ ಅಂಡ್ ಆ ವ್ಲಾಗ್ನ ನಾನು ಆದಷ್ಟು ಬೇಗ ಹಾಕ್ತೀನಿ. ಏನಕ್ಕಂದ್ರೆ ಅದು ಅರ್ಧಂಬರ್ಧ ಹಾಕಿಟ್ಟಿದ್ದೀನಿ ವ್ಲಾಗು. ಸೊ ಚೂರು ಫುಟೇಜಸ್ ಎಲ್ಲ ಮಿಸ್ ಆಗ್ಬಿಟ್ಟಿದೆ. ಅವನ ಹೆಸರು ಏನಕ್ಕೆ ಕಾಫೇಶ್ ಅಂತ ಬಂತು ಅಂದ್ರೆ, ಟ್ರಿಪ್ಪಲ್ ಎಲ್ಲರೂ ಜ್ಯೂಸು, ಮ್ಯಾಗಿ ಅದು ಇದು ತಿಂತಾ ಇದ್ರು. ಎಲ್ಲೆಲ್ಲಿ ನಿಲ್ಸ್ತೀವೋ ಅಲ್ಲೆಲ್ಲ ಫುಲ್ ಬರೀ ಕಾಫಿ ಕುಡಿಯೋದೇ ಆಗ್ಬಿಟ್ಟಿತ್ತು ಒಂದು ಕೆಲಸ. ಎಲ್ಲೋದ್ರು ಕಾಫಿ ಕಾಫಿ ಕಾಫಿ. ಏನಕ್ಕೂ ಅಂದ್ರೆ ನನಗೆ ಕಾಫಿ ಇಷ್ಟ, ನಾನು ಕಾಫಿ ಹುಚ್ಚ ಅಂತ ಹೇಳ್ತಾ ಇದ್ದ. ಅದಕ್ಕೆ ಏನ್ ಮಾಡ್ಬಿಟ್ವಿ, ಕಾಫೇಶ್ ಅಂತಾನೆ ಹೆಸರು ಇಟ್ಬಿಟ್ಟಿದೀವಿ. ಚೆನ್ನಾಗಿದೆಯಲ್ಲ ಕಾಫೇಶ್ ಅಂತ. ನನ್ನ ಹೆಸರು ಏನ್ ಇಟ್ಟಿದ್ರು ಅಂದ್ರೆ ಟ್ರಿಪ್ಪಲ್ಲಿ ಬುಡೇಶ್ ಅಂತ. ಏನಕ್ಕಪ್ಪ ಬುಡ್ಡೇಶ್ ಅಂದ್ರೆ, ನನ್ನ ನಾರ್ಮಲ್ ಆಗಿ ಬುಡ್ಡ ಬುಡ್ಡ ಅಂತ ಕರೀತಾರೆ. ಅದೇನಕ್ಕಂತ ನನಗೂ ಇನ್ನೂ ಗೊತ್ತಿಲ್ಲ. ಪೆಕ್ಸ್ ಆಗ್ತಿರೋದಕ್ಕೆ ಆತರ ಕರೀತಾರ, ಇಲ್ಲ ನಾನಿರೋ ಸೈಜಿಗೆ ನೋಡ್ಬಿಟ್ಟು ಆತರ ಕರೀತಾರ, ನನಗೂ ಅರ್ಥ ಆಗಿಲ್ಲ. ಇನ್ನೂ ತುಂಬಾ ಜನ ಇದ್ದಾರೆ. ಟ್ರಿಪ್ಪಲ್ಲಿ ಹೋದಾಗ ಎಲ್ರಿಗೂ ಒಂದೊಂದು ಹೆಸರು ಇತ್ತು. ಒಬ್ಬ ಬಂದ್ಬಿಟ್ಟು ನಿದ್ದೇಶು, ಒಬ್ಬ ಬಂದ್ಬಿಟ್ಟು ಕಾಫೇಶು, ಒಬ್ಬ ಬಂದು ಸೈಕೇಶು, ಒಬ್ಬ ಸೂಸೈಡೇಶು, ಆಮೇಲೆ ಕಾಡೇಶು. ತುಂಬ ಏಶ್ ಏಶ್ ಅಂತ ಹೆಸರುಗಳು ಇಟ್ಬಿಟ್ಟಿದ್ದಾರೆ. ಆದರೆ ಮಾರ್ಚ್ ರೈಡ್ ಒಂಥರ ಚೆನ್ನಾಗಿತ್ತು. ಬಟ್ ಆ ವ್ಲಾಗ್ನ ಪೋಸ್ಟ್ ಮಾಡೋಣ ಅಂದ್ರೆ ಹೆಂಗ್ ಮಾಡಿದ್ದೀನಿ ಅಂದ್ರೆ, ನನ್ನ ಹತ್ರ ಆಕ್ಷನ್ ಕ್ಯಾಮ್ರಾ ಇರ್ಲಿಲ್ಲ. 3 ಲಕ್ಷ ಕೊಟ್ಟು ಗಾಡಿ ತಗೊಂಡಿದ್ದೀನಿ, ಬಟ್ 30,000 ಕೊಟ್ಟು ಒಂದು ಆಕ್ಷನ್ ಕ್ಯಾಮ್ರಾ ತಗೊಳಕ್ಕೆ ಪರಿಸ್ಥಿತಿ ಇಲ್ಲ. ಈಗ ಚೂರು ಅಮೌಂಟ್ ಟೈಟ್ ಆಗ್ಬಿಟ್ಟಿದೆ. ತಗೊಳ್ಳೋಣ, ಆದಷ್ಟು ಬೇಗ ತಗೊಂತೀನಿ. ಮೇ ಬಿ ಈ ಮಂತ್ ಇಲ್ಲ ನೆಕ್ಸ್ಟ್ ಮಂತ್ ಒಳಗಡೆ ತಗೋಬಿಡ್ತೀನಿ. ಏನಕ್ಕಂದ್ರೆ ಜುಲೈಯಲ್ಲಿ ಇನ್ನೊಂದು ರೈಡ್ ಹೋಗ್ತಾ ಇದೀವಿ. ಸೊ ಅಲ್ಲಿ ಹೋಗ್ಬೇಕಂದ್ರೆ ಆಕ್ಷನ್ ಕ್ಯಾಮ್ರಾ ತಗೊಂಡೇ ಹೋಗ್ಬೇಕು. ಇವಾಗೂ ಯಾರ್ದು ಫೋನಲ್ಲಿ ಮಾಡ್ತಾ ಇದೀನಿ ಅಂದ್ರೆ ಬಾಲಾಜಿ ಫೋನಲ್ಲೇ ಮಾಡ್ತಾ ಇದ್ದೀನಿ.
ನನ್ನ ಫೋನಲ್ಲಿ ಮಾಡಬಹುದಿತ್ತು, ಬಟ್ ನನ್ನ ಫೋನಲ್ಲಿ ಬಂದ್ಬಿಟ್ಟು ಸ್ಟೆಬಿಲೈಸೇಷನ್ ಇಲ್ಲ. ಅಂದರೆ ವೀಡಿಯೋ ಶೇಕಿಂಗ್ ತುಂಬ ಇರುತ್ತೆ, ವೀಡಿಯೋ ನೋಡೋ ನಿಮಗೆ ಒಂಥರ ಇರಿಟೇಷನ್ ಆದಂಗೆ ಆಗುತ್ತೆ. ಅದಕ್ಕೆ ಅವ್ನ ಫೋನಲ್ಲಿ ಮಾಡ್ತಾ ಇದ್ದೀನಿ. ತೊಗೊಳ್ಳೋಣ, ಆದಷ್ಟು ಬೇಗ ಆ್ಯಕ್ಷನ್ ಕ್ಯಾಮ್ರಾ ತೊಗೊಳ್ಳೋಣ. ಬಟ್ ಹೊಸದಂತೂ ತೊಗೊಳಕ್ಕಾಗಲ್ಲ, ಸೆಕೆಂಡ್ಸಲ್ಲಿ ಯಾವ್ದಾದ್ರು ನೋಡಿ OLXಲ್ಲಿ ನೋಡ್ಬಿಟ್ಟು ತೊಗೋಬೇಕು ಅಂತ ಒಂದು ಪ್ಲ್ಯಾನಲ್ಲಿ ಇದ್ದೀನಿ. ನಿಮ್ಗೊಂದು ಮ್ಯಾಜಿಕ್ ತೋರಿಸ್ಲಾ? This is the, ಇದು ಸ್ಟಾಕ್ ಲೈಟ್, ಓಕೆನಾ? ಫಾಗ್ ಲೈಟ್ ಆನ್ ಮಾಡಿದ್ರೆ ಹೆಂಗಿರುತ್ತೆ ನೋಡಿ, ಬ್ರೈಟ್ನೆಸ್ ಹೆಂಗೈತೆ, ಇದು ಹೆಂಗಿದೆ. ಬಟ್ ಸಿಟಿಯಲ್ಲಿ ಬಂತು ಫಾಗ್ ಲೈಟ್ ಹಾಕೊಂಡು ಓಡಾಡೋಕ್ಕಾಗಲ್ಲ, ಪೊಲೀಸವ್ರು ಹಿಡಿದ್ರೆ ಫೈನು.
ಏನಪ್ಪ ಇವನು ಅಷ್ಟು ಬೇಗ ಮೋಟೋ ವ್ಲಾಗಿಂದ ನಾರ್ಮಲ್ ವ್ಲಾಗಿಗೆ ಬಂದ್ಬಿಟ್ಟಿದ್ದಾನೆ ಅಂತ ನೋಡ್ತೀರಾ? ಏನಿಲ್ಲ, ಬೆಳಗ್ಗೆ ಬೆಳಗ್ಗೆ ಹೊಟ್ಟೆ ಹಸಿತು. ಸೊ ಟೀ ಅಂಗಡಿ ರೋಡ್ ಸೈಡ್ ಅಲ್ಲಿ ಇರ್ತಾರಲ್ಲ, ಅಲ್ಲಿ ನೋಡಿದ್ವಿ. ಆಕ್ಚುಲಿ ನಾವು ಹೋಗ ಹೋಗಿ ಬರ್ತಾ ಇರ್ತೀವಿ ಇಲ್ಲಿ. ಅಂಡ್ ಈಗ ಏನ್ ತಿಂತಾ ಇದೀವಿ ಅಂದ್ರೆ ಬನ್ ಮಸಾಲ ತಿಂತಾ ಇದೀವಿ. ಇವ್ರು ಇದಾರೆ ನೋಡಿ, ಇವರು ಟೀ ಇಸ್ಕೊಂಡ್ರು, ಟೀ ಇಸ್ಕೊಂಡ್ರು ಓಕೆ. ಯಾವ ಗ್ಯಾಪಲ್ಲಿ ಕುಡಿದ್ರು ಅಂತ ಗೊತ್ತಿಲ್ಲ. ಯಾವಾಗ ಕುಡಿದ್ರಿ ಬ್ರೋ?
ಅದೇ ಅವಾಗಲೇನಪ್ಪ.
ಜಸ್ಟ್ ಒಂದ್ ಸಿಪ್ ಬಾಯಲ್ಲಿ ಇದ್ದಾರೆ, ಖಾಲಿ ಆಗ್ಬಿಡುತ್ತೆ. ಅದು ಬಿಸಿ ಬಿಸಿಯಾಗಿ ಅಷ್ಟು ಬೇಗ ಕುಡಿತಾರೆ, ನಮಗಂತೂ ಆಗಲ್ಲಪ್ಪ ಅದು. ಕುಡ್ಬಿಟ್ಟು ಇವಾಗ ಬನ್ ಮಸಾಲ ತಿಂತಾ ಇದೀವಿ. ಇವಾಗ ಬನ್ ಮಸಾಲ
ಬನ್ ಮಸಾಲ ತಿನ್ಬಿಟ್ಟು
ಬನ್ ಮಸಾಲ ತಿನ್ಬಿಟ್ಟು ಕಂಟಿನ್ಯೂ ಮಾಡ್ತೀವಿ.
ಗೈಸ್, ಇವಾಗ ಇಲ್ಲಿಂದ ಹೊರಡೋಣ. ಆ್ಯಕ್ಚುಲಿ ಇವ್ರ ಹತ್ರ ಬನ್ ಮಸಾಲ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಓ, ಇವಾಗ ಇಲ್ಲಿಂದ ಹೊರಡೋಣ. ಕುತ್ಕೊಳ್ಳಿ ಬ್ರೋ. ಗೈಸ್, ನೀವು ಇವಾಗ ಹೆಲ್ಮೆಟ್ ಪರ್ಚೇಸ್ ಮಾಡಿದ್ರೆ, ಫುಲ್ ಹೆಲ್ಮೆಟ್ ನೀವು ಈಸ್ಕೊಂಡ್ರೆ, ಮೇಯ್ನ್ ಏನಂದ್ರೆ ನೀವು ಬಂದ್ಬಿಟ್ಟು ಬ್ಲ್ಯಾಕ್ ವೈಸರ್ ಹಾಕ್ಸ್ಬೇಡಿ. ಏನಕ್ಕಂದ್ರೆ ಈ ಥರ ನೈಟ್ ಟೈಮಲ್ಲಿ ನಾವು ರೈಡ್ ಮಾಡೋ ಟೈಮಲ್ಲಿ ವೈಸರ್ ಹಾಕೊಂಡು ಗಾಡಿ ಓಡಿಸೋ ಟೈಮಲ್ಲಿ ನಮಗೆ ಕಣ್ಣೇ ಕಾಣಲ್ಲ. ನನಗೂ ಕಣ್ಣು ಕಾಣ್ತಾ ಇಲ್ಲಪ್ಪ. ನಾನು ಫಸ್ಟೇ ಕಣ್ ಕಾಣಲ್ಲ, ಅದು ಬೇರೆ ಮ್ಯಾಟ್ರು. ಬಟ್ ಸ್ಪೆಕ್ಸ್ ಹಾಕೊಂಡಿದ್ದೀನಿ ಕಣ್ ಕಾಣಬೇಕು ಅಂತ. ನನ್ಗೆ ಪವರ್ ಚೂರು ಜಾಸ್ತಿ ಇದೆ. ಗಾಡಿ ಬೇರೆ ವಾಷಿಂಗ್ ಮಾಡಿಸ್ಬಿಟ್ಟು, ಸೊ ಮಾಡಿಸ್ಬಿಟ್ಟಲ್ಲ, ಮಾಡಿಸಿದೀವಿ, ಸೊ ಮಾಡಿದ್ದೀವಿ, ಗಾಡಿ ವಾಷಿಂಗ್ ಮಾಡಿದ್ದೀವಿ ಆ್ಯಂಡ್ ಚೈನ್ ಲೂಬ್ ಮಾಡಿದ್ದೀವಿ. ಚೈನ್ ಲೂಬ್ ಮಾಡಿದ್ದಕ್ಕೆ ಏನಂದರೆ ಗಾಡಿ ತುಂಬ ಸ್ಮೂತಾಗಿ ಹೋಗುತ್ತೆ ಆ್ಯಂಡ್ ಗೇರ್ ಶಿಫ್ಟಿಂಗ್ ಸ್ಮೂತಾಗಿರುತ್ತೆ. ಚೈನ್ ಲೂಬು ಮಾಡಿಲ್ಲ ಅಂದರೆ ಒಂಥರ ಹಾರ್ಡಾಗಿರೋ ಥರ ಫೀಲ್ ಆಗುತ್ತೆ. ಆ್ಯಂಡ್ ಚೈನ್ ಲೂಬ್ ಯಾವಾಗ ಯಾವಾಗ ಮಾಡಬೇಕು ಅಂದರೆ 500 ಕಿಲೋಮೀಟರ್ಸ್ ಒನ್ಸ್ ಮಾಡಲೇಬೇಕು, ಮ್ಯಾಂಡೇಟ್ರಿ. ಅವಾಗಲೇ ನಿಮಗೆ ಆ ಚೈನ್ ಸ್ಪ್ರಾಕೆಟ್ ಲೈಫ್ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಚೈನ್ ಸ್ಪ್ರಾಕೆಟ್ ಹೋಗಿ ಹಾಕ್ಸ್ಕೊಬಿಡುತ್ತೆ. ನಮ್ಮ ಬಾಲಾಜಿಗಂತೂ ಖಾಲಿ ರೋಡ್ ಸಿಕ್ಬಿಟ್ರೆ ಸಾಕಪ್ಪ, ನುಗ್ಕೊಂಡು ಹೋಯ್ತಾ ಇರ್ತಾನೆ. ಏನ್ ಆ 125 CCಯಲ್ಲೇ ಆ ಗಾಡಿನ ಒಂಥರ ಹೆಂಗೆ ಹೇಳೋದು, ಹಾಕೊಂಡು ಹಿಂಡಾಡ್ಬಿಡ್ತಾನೆ. ಇನ್ನು ಈ ಥರ ಗಾಡಿ ಎಲ್ಲ ಕೊಟ್ಬಿಟ್ರೆ ಕೈಯಲ್ಲಿ ಹಿಡಿಯೋಕ್ಕಾಗಲ್ಲ ಅಮ್ಮ. ಆದರೆ ಯಾಕೆ ಸುಳ್ಳು ಹೇಳ್ಬೇಕು, ಗಾಡಿ ಸಖತ್ತಾಗಿ ಓಡಿಸ್ತಾನಪ್ಪ. ಇವಾಗ ವಿಡಿಯೋ ಕ್ಲಾರಿಟಿ ಹೆಂಗಿದೆ ಅಂತ ನನಗೂ ಗೊತ್ತಿಲ್ಲ. ಐಫೋನಲ್ಲಿ ಮಾಡ್ತಾ ಇರೋದು, ಐಫೋನ್ 13ರಲ್ಲಿ. ನೈಟ್ ಟೈಮು ಚೂರು ಡಲ್ಲಾಗೇ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಾನು ಆ್ಯಕ್ಷನ್ ಕ್ಯಾಮ್ರಾ ತೊಗೊತೀನಿ. ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಚೂರು ಆದಷ್ಟು ಒಳ್ಳೆ ಕ್ವಾಲಿಟಿ ವಿಡಿಯೋ ಕೊಡೋಣ ಅಂತ ಮೈಂಡ್ ಸೆಟ್ಟಲ್ಲಿದ್ದೀನಿ. ನೋಡೋಣ, ಆದಷ್ಟು ಬೇಗ ನಾವು ಕ್ಯಾಮ್ರಾ ಈಸ್ಕೊಳ್ಳೋಣ.
ಈಸ್ಕೊಳ್ಳೋಣ ಅಲ್ಲ, ಈಸ್ಕೊಂತೀವಿ. ನನಗೆ ಅದೇ ರಿಗ್ರೆಟ್ ಫೀಲ್ ಆಗ್ತಾ ಇದೆ. 3 ಲಕ್ಷ ಚಿಲ್ಲರೆ ಕೊಟ್ಟು ಗಾಡಿ ಇಸ್ಕೊಬಿಟ್ಟಿದ್ದೀನಿ, ಒಂದು 30,000 ಕೊಟ್ಟು ಒಂದು ಗೋಪ್ರೋ ಇಸ್ಕೊಳಕ್ ಆಗ್ತಿಲ್ವೇ ಅನ್ನೋ ಥರ. ನಮ್ಮ ಬಾಲಾಜಿ ಬೇರೆ ಗಾಡಿ ಇಸ್ಕೊತೀನಿ ಗಾಡಿ ಇಸ್ಕೊಂತೀನಿ ಅಂತ ಹೇಳ್ತವನೆ. ನಾನು ಅವನಿಗೆ ಸಜೆಸ್ಟ್ ಮಾಡಿದ್ದೀನಿ, 250ನೇ ತಗೊಳ್ಳೋ, ಕರೆಕ್ಟ್ ಮೈಲೇಜು ಕರೆಕ್ಟ್ ಪವರು ಎಲ್ಲ ಇದೆ, ಮೇಂಟೆನೆನ್ಸ್ ಕಾಸ್ಟು ಕಮ್ಮಿ, ನೋಡ್ಕೋ. ನೀನು 390 ಇಸ್ಕೊಳ್ಳೋಂಗಿದ್ರೆ 390ನೂ ಇಸ್ಕೋ, 390ನೂ ಚೆನ್ನಾಗೇ ಇದೆ ಅಂತ ಹೇಳಿದೆ. ನೋಡೋಣ ಏನು ಮಾಡ್ತಾನೆ ಅಂತ. ಒಂದು 250 ಇಸ್ಕೊಂತೀನಿ ಡ್ಯೂಕ್ದು, ಇಲ್ಲ ಅಂದರೆ ಟ್ರಯಂಪಲ್ಲಿ ನೋಡ್ತೀನಿ ಅಂತ ಹೇಳ್ತಿದ್ದ. ಟ್ರಯಂಪು ಚೆನ್ನಾಗಿದೆ, ಬಟ್ ಅದು ಮೇಂಟೆನೆನ್ಸ್ ಕಾಸ್ಟ್ ಚೂರು ಜಾಸ್ತಿ ಅನ್ಸುತ್ತೆ ನನಗೇನು, ನನಗೂ ಗೊತ್ತಿಲ್ಲ. ನೋಡೋಣ ಯಾವ ಗಾಡಿ ತಗೊಂತಾನೆ ಏನು ಎತ್ತಾನೆ. ಸೊ ನೀವು ಇನ್ನೂ ಯಾರಾದರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ಚೆಕ್ ಮಾಡಿ ನೋಡ್ಬೋದು. ಫ್ಲ್ಯಾಶ್ ಎಕ್ಸ್ ಇನ್ಸ್ಟಾಲೇಷನ್ ಮಾಡಿರ್ತೀನಿ and fog light installation and ಇವಾಗ ಫೋಮ್ ವಾಶು ಹಾಕಿದ್ದೀನಿ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಏನೇನು ಮಾಡಬೇಕು ಅಂತೆಲ್ಲ ನೀವು ನಮ್ಮ ಕಮೆಂಟಲ್ಲಿ ತಿಳಿಸ್ಕೊಟ್ರೆ ಆ ಥರ ವೀಡಿಯೋಸ್ ಮಾಡ್ಬೋದು ನಾವು. ಸೊ ಅದೇ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ, ಸಾರಿ ಸಬ್ಸ್ಕ್ರೈಬ್ ಆಗ್ಬಿಡಿ. ಮತ್ತೆ ನಮ್ಮ ವಿಡಿಯೋಸ್ನ ಬಂದ್ಬಿಟ್ಟು ಪೂರ್ತಿ ನೋಡಿ, ಎಲ್ಲ ವಿಡಿಯೋಸು ಒಂಥರ ಚೆನ್ನಾಗಿರುತ್ತೆ ಆ್ಯಂಡ್ ಫನ್ ಆಗಿರುತ್ತೆ. ಗೈಸ್, ಟೈಮ್ ಬಂದ್ಬಿಟ್ಟು 5:22 ಆಗಿದೆ. ಎಷ್ಟು ಕಿಲೋಮೀಟರ್ ಬಂದಿದ್ದೀವಿ ಅಂತ ನನಗಂತೂ ಗೊತ್ತಿಲ್ಲ. ಇದರಲ್ಲಿ ನಾವು ನೋಡಿದಾಗ 110 ಏನೋ ಇತ್ತು ಅನ್ಕೊಂತೀನಿ. ಸೊ ಇವಾಗ 53 ಆಗಿದೆ, ಅಂದರೆ ಆಲ್ಮೋಸ್ಟ್ ಒಂದು 53 ಕಿಲೋಮೀಟರ್ ಬಂದಿರ್ತೀವಿ. ಅಯ್ಯೋ, ಅವಾಗಿಂದ ಟೀ ಅಂಗಡಿ ಹುಡುಕ್ತಾ ಇದೀವಿ, ಯಾವ ಟೀ ಅಂಗಡಿನೂ ಸಿಗ್ತಾ ಇಲ್ಲ ಗುರು. ಇವನಂತೂ ಅವನ್ ಪಾಡು ಅವ್ನು ಹೋಯ್ತಾನೆ, ಅವನೇ ಗಾಡಿ ನಿಲ್ಸ್ತಾನೂ ಇಲ್ಲ ಇವನು. ಅಯ್ಯೋ, ನನ್ಗೆ ಹುಚ್ಚಿಡಿತೈತೆ. ಇವನ್ ವಸಂತ್ನ ಕರೆದಿದ್ವಿ, ಬಟ್ ಅವನು ಇಲ್ಲ ಆಫೀಸ್ ಇದೆ ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟ. ಅವನು ಬಂದಿದ್ರೆ ಒಂಥರ ಚೆನ್ನಾಗಿದ್ದಿರೋದು. ಅವ್ನು ಬಂದ್ರೆ ನಮ್ಗೆ ಹೆಂಗಂದ್ರೆ ಒಂಥರ ಎಂಟರ್ಟೈನ್ಮೆಂಟ್, ಅವನು ಫುಲ್ ಎಂಜಾಯ್ಮೆಂಟ್ ಅವನಿದ್ರೆ. ಅಂತೂ ಫೋಟೋಸ್ ಹಿಡ್ದಿದ್ದು ಹಿಡ್ದಿದ್ದು, ವಿಡಿಯೋಸ್ ಹಿಡ್ದಿದ್ದು ಹಿಡ್ದಿದ್ದೆ ಅವನು. ಆದ್ರೆ ಸುಳ್ಳು ಹೇಳ್ಬಾರ್ದು, ಅವನ ಹತ್ರ ಸ್ಕಿಲ್ಸ್ ಚೆನ್ನಾಗಿದೆ. ಫ್ಯೂಚರಲ್ಲಿ ನಮ್ಗೆ ಹೆಲ್ಪ್ ಆಗ್ತಾನ. ಲೈಕ್ ಇಬ್ರು, ನಾನು ಫೋಟೋಗ್ರಾಫರ್ ಅಲ್ವಾ, ಸೊ ಇಬ್ರು ಸೇರ್ಕೊಂಡು ಕೆಲಸ ಮಾಡೋಣ ಅಂತ, ನಾವಿಬ್ರು ಸೇರಿ ಒಂದು ಸ್ಟುಡಿಯೋ ಓಪನ್ ಮಾಡೋಣ ಅಂತ ನಾನು ಒಂದು ಪ್ಲಾನಲ್ಲಿ ಇದ್ದೀನಿ. ಅದನ್ನ ಅವನ ಹತ್ರ ಇನ್ನೂ ಹೇಳಲಿಲ್ಲ, ನೋಡೋಣ. ಟೀ ಅಂಗಡಿ ಇಲ್ಲೈತೆ, ಟೀ ಅಂಗಡಿ. ನಾವು ಮುಂದೆ ಬಂದ್ಬಿಟ್ವಿ. ಇಲ್ಲೇ ಹಾಕ್ಬಿಟ್ಟು ಸೈಡ್ಗೆ ಹಂಗೆ ಊಟ ನೋಡ್ಕೊಬಿಡೋಣ. ಆಮೇಲೆ ಮುಂದಕ್ಕೆ ಎಲ್ಲೂ ಟೀ ಅಂಗಡಿ ಸಿಗಲ್ಲ, ಏನಿಲ್ಲ. ಟೀ ಅಂಗಡಿ ಏನಾದ್ರು ಲೈಟಾಗಿ ಚಿಪ್ಸ್ ಗಿಪ್ಸು ತಿನ್ಕೊಂಡು ಹೊರಡೋಣ. ಆಲ್ಮೋಸ್ಟ್ ಎಷ್ಟು ಕಿಲೋಮೀಟರ್ ಕವರ್ ಮಾಡಿದ್ದೀವಿ?
ಕವರ್ ಗೊತ್ತಿಲ್ಲ, ಇನ್ನೂ 70 ಕಿಲೋಮೀಟರ್ ಐತೆ.
ಇನ್ನು 67 ಕಿಲೋಮೀಟರ್ಸ್ ಇದೆ ಆ್ಯಂಡ್ 1 ಅವರ್ 4 ಮಿನಿಟ್ಸ್ ತೋರಿಸ್ತಾ ಇದೆ ನಮ್ಮ ಗೂಗಲ್ ಮಾಮಿ.
140 ಮೈನಸ್ 70 ಮಾಡಿದ್ದೀನಿ.
ಇಲ್ಲಿಂದ ನೆಕ್ಸ್ಟು ಸ್ಪಾಟ್ಗೆ ಹೋಗ್ಬಿಟ್ಟು ನಾನು ಸನ್ರೈಸ್ದು ವ್ಯೂ ತೋರಿಸ್ತೀನಿ ನಿಮಗೆ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಟೈಮ್ ಬೇರೆ ಆಗ್ತಾಯಿದೆ. ಇವಾಗಲೇ 5:46 ಆಗಿಬಿಟ್ಟಿದೆ. ಇನ್ನೂ ಸ್ವಲ್ಪ ಹೊತ್ತಲ್ಲಿ ಸನ್ರೈಸ್ ಆಗಿಬಿಡುತ್ತೆ. ಅಷ್ಟು ಬೇಗ ನಾವು ರೀಚ್ ಆಗಬೇಕು. ಆಲ್ರೆಡಿ ನಮ್ಮ ಗೂಗಲ್ ಮಮ್ಮಿ ಬೇರೆ 1 ಅವರ್ ಮೇಲೆ ತೋರಿಸ್ತೈತೆ, ಅದಕ್ಕೆ ಬೇಗ ಹೋಗ್ಬಿಡೋಣ ಬನ್ನಿ.
ಗೈಸ್, ಇವಾಗ ಟಾಪ್ ಸ್ಪೀಡ್ ಚೆಕ್ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿ ಇದ್ದೀನಿ. ಯಾಕಂದರೆ ರೋಡ್ ಚೆನ್ನಾಗಿದೆ. ಸೊ ಟಾಪ್ ಸ್ಪೀಡ್ ಚೆಕ್ ಮಾಡಬೇಕು. ಅದಕ್ಕೆ ಫಸ್ಟು ಮುಂಚೆ ಪೆಟ್ರೋಲ್ ಹಾಕ್ಸ್ಬಿಡೋಣ. ಪೆಟ್ರೋಲ್ ಬರೀ 2 ಪಾಯಿಂಟ್ ಇದೆ. ಬೆಂಗ್ಳೂರಿಗೆ ವಾಪಸ್ ಹೋಗಲ್ಲ. ಆ್ಯಂಡ್ ನಮಗೆ ಯಾರು ಪೆಟ್ರೋಲ್ ಹಾಕ್ಸಿದ್ದಾರೆ ಅಂದರೆ ಪುಣ್ಯಾತ್ಮ, ಈ ಕಡೆ ತಿರುಗು. ಇವರೇ ಪೆಟ್ರೋಲ್ ಹಾಕ್ಸ್ತಾರೋದು ಇವಾಗ ನನಗೆ. ನೋ ಬ್ರೋ, 5 ಲೀಟರ್ಸ್ 300 ರೂಪಾಯಿಗೆ ಹಾಕ್ಸ್ತೀನಿ ಅಂತಾನೆ.
300 ರೂಪಾಯಿ.
ನಾನು 500ಗೆ ಹಾಕ್ಸೋ ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಗೈಸ್, ಇವಾಗ ಇದ್ರದ್ದು ಟಾಪ್ ಸ್ಪೀಡ್ ಚೆಕ್ ಮಾಡೋಣ. ನಾವು ಟಾಪ್ ಸ್ಪೀಡ್ ಚೆಕ್ ಮಾಡ್ಬಿಟ್ಟು ಸೈಡಲ್ಲಿ ಇರ್ತೀನಿ. ಮೆತ್ ಬಾ ಆರಾಮಾಗಿ, ಸೈಡಲ್ಲಿ ಇರ್ತೀನಿ ಕಣೋ.
ಸೈಡಲ್ಲಿ ಬರ್ಲಾ?
ಆ್ಯಂಡ್ ಗೈಸ್, ನೀವು ಏನಾದ್ರು ಟಾಪ್ ಸ್ಪೀಡ್ ಚೆಕ್ ಮಾಡ್ಬೇಕಂದ್ರೆ ಈ ಥರ ಖಾಲಿ ರೋಡ್ ನೋಡ್ಕೊಳ್ಳಿ. ಸೊ ಸೆಕೆಂಡ್ ಗೇರಲ್ಲಿ 60, 95. ಸುಮ್ಮನೆ ಆರ್ತೈತ್ ಗುರು ಗಾಡಿ. ಸಾಲಲ್ಲ ಸಾಲಲ್ಲ, ಇನ್ನೂ ಹೋಗ್ಬೇಕು. ಇನ್ನು 156. ಸೀರಿಯಸ್ ಆಗಿ ಯಪ್ಪ, ಒಳ್ಳೆ ಮಜಾ ಕೊಡ್ತೈತೆ ಗಾಡಿ ಈಗ. ಹೋಗ್ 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 ಹೋಗು. 157, 160. ಬಾ ಬಾ ಗುರು, ಸರಿಗೈತು ಗಪ್ಪ ಸೈಕ್. ಒಳ್ಳೆ ಮಜಾ, ಒಳ್ಳೆ ಮಜಾ. ಸಾಕು, ಇನ್ನೂ ಚಚ್ಚಾಡಿದ್ರೆ ಮೈಲೇಜೇ ಕೊಡಲ್ಲ. ಆಮೇಲೆ ಟೋಲ್ಗೆ ಬಂದ್ಬಿಟ್ವಿ. ಓಕೆ, ಒಳ್ಳೆ ಮಜಾ ಕೊಡ್ತಪ್ಪ ಗಾಡಿ. ಈ ಥರ ಚಚ್ಕೊ ಬಂದಿದ್ರೆ ಬೆಳಗ್ಗೆಯಿಂದ ಇಷ್ಟೊತ್ತಿಗೆ ಸನ್ರೈಸ್ ನೋಡಿರೋದು. ಇದು ನಿಮಗೆ ಆ್ಯಂಗಲ್ ಕರೆಕ್ಟಾಗಿರುತ್ತೆ ಅನ್ಕೊತೀನಿ, ಯಾಕಂದರೆ ಗೋಪ್ರೋ ಮೌಂಟ್ ಮಾಡಿರೋದು. ಸೊ ಗೋಪ್ರೋ ಅಲ್ಲ, DJI camera, DJI action ಯಾವುದಪ್ಪ ಇದು 4. ಸೊ ವಿಡಿಯೋ ಹೆಂಗಿತ್ತು ನೋಡಿ. ಟಾಪ್ ಸ್ಪೀಡ್ ಚೆಕ್ ಮಾಡಿದ್ದೀವಿ. ಸೊ ನೋಡಿರ್ತೀರ, 160 ಟಾಪ್ ಸ್ಪೀಡ್ ಹಿಡೀತು, 250. ಆ್ಯಕ್ಚುಲಿ ಅಲ್ಲಿ ನೋಡಿ ಈಗ ಈ ಸನ್ರೈಸ್ದು ಏನು ಚೆನ್ನಾಗಿ ಕಾಣ್ತೈತೆ, ಒಂಥರ ರೆಡ್ಡಿಶ್ ಆರೆಂಜಿಶ್ ಕಲರ್ ಕಾಣ್ತೈತೆ. ಒಳ್ಳೆ ಮಜಾ ಕೊಟ್ಲು. ಏನಕ್ಕಂದರೆ LC 4C cylinder ಇಲ್ಲಿ ನೋಡಿ ಹೆಂಗೆ ಕುದೀತೈತೆ ಆಯಿಲು. ಟೈಮ್ 6:26 ಆಗಿದೆ. ಆ್ಯಕ್ಚುಲಿ ಸನ್ರೈಸ್ ನೋಡೋಣ ಅಂತ ಬಂದಿದ್ದು, ಸನ್ರೈಸ್ ಏನು ನೋಡಿಲ್ಲ. ನಿಮ್ಗೆ ಸನ್ರೈಸ್ ತೋರಿಸ್ತೀನಿ ನೋಡಿ ಇವಾಗ.
ಅಲ್ಲಿ ಸನ್ರೈಸ್ ಆಗ್ತಾ ಇದೆ ಆಲ್ರೆಡಿ. ಬಟ್ ನಾವು ಸನ್ರೈಸ್ ನೋಡೋಕೆ ಬಂದಿದ್ದು ಟೈಮ್ ಮಿಸ್ ಆಗಿಬಿಡ್ತು. It's okay. Google ಮಾಮಿ ಬಂದ್ಬಿಟ್ಟು ಹಾಫ್ ಆನ್ ಅವರ್ ತೋರಿಸ್ತಾವ್ರೆ. ನೋಡೋಣ ಅಷ್ಟೊಳಕ್ಕೆ ರೀಚ್ ಆಗ್ತೀವಾ ಅಂತ. ಗೈಸ್, ಸೀರಿಯಸ್ ಆಗಿ ಇಲ್ಲಿಂದ ನೋಡೋಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಸನ್ರೈಸು. ಅಲ್ಲಿ ನೋಡಿ, ಸಕ್ಕತ್ತಾಗಿದೆ. ಫಸ್ಟು ಈ ಡಿಸ್ಪ್ಲೇ ಮೇಲೆ ಇರೋ ಈ ಟೆಂಪರ್ ಗ್ಲಾಸ್ನ ಚೇಂಜ್ ಮಾಡಬೇಕು. ಗೊತ್ತಿಲ್ಲದ್ರೆ ಹಾಕ್ಸ್ದೆ, ಸುಮ್ಮನೆ ಎಲ್ಲ ಬಬಲ್ಸ್ ಬಂದ್ಬಿಟ್ಟೈತೆ. ಅವರು ಹಾಕಿರೋರು ಕರೆಕ್ಟಾಗಿ ಹಾಕಿಲ್ಲ. ನಾನು ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಸ್ಟಿಕ್ಕರ್ ಅಂಗಡಿಯಲ್ಲಿ, ಸೊ ಅಲ್ಲೋಗ್ಬಿಟ್ಟು ಹಾಕ್ಸ್ದೆ. ಅವರು ಹಾಕೋ ಟೈಮಲ್ಲಿ ಡಸ್ಟ್ ಕುತ್ಕೊಬಿಡ್ತು ಆ್ಯಂಡ್ ಬಬಲ್ಸ್ ಎದೊಳಗೆ ಸ್ಟಾರ್ಟ್ ಆಯಿತು. ಹಂಗೆ ಸ್ಟಾರ್ಟ್ ಆಗಿದ್ದು ಟ್ರಿಪ್ಪು ಬಾಲಾಜಿಯವ್ರ ಅಕ್ಕ ಮದುವೆಗೆ ಹೋಗಿರ್ತೀವಲ್ಲ, ಅವಾಗ ಹಾಕ್ಸಿದ್ದು. ಅವಾಗ ಅಲ್ಲಿ ಊರಲ್ಲಿ ಬಂದ್ಬಿಟ್ಟು ಬಿಸಿಲಲ್ವಾ, ಸೊ ಬಿಸಿಲಲ್ಲಿ ನಿಲ್ಸಿದ್ದೆ, ಅದು ಹಂಗೆ ಎತ್ಕೊಬಿಡ್ತು. ನಮಗೆ ಪೆಟ್ರೋಲ್ ಬೇರೆ ನಮ್ಮ ಬಾಲಾಜಿ ಅವರು ಹಾಕ್ಸಿದ್ರು, ಅದೇ ಖುಷಿಯಲ್ಲಿ ಟಾಪ್ ಸ್ಪೀಡು ಚೆಕ್ ಮಾಡಿಬಿಟ್ವಿ.
ಸೊ ಗೈಸ್, ಈ ವಿಡಿಯೋ ಪೂರ್ತಿ ನೋಡಿರ್ತೀರ ಅನ್ಕೊಂತೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು Part-1 ಆಗಿರುತ್ತೆ ಆ್ಯಂಡ್ Part-2 ಬಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋಲಿ ಬರುತ್ತೆ. ಸೊ ನೀವು ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಆ ಬೆಲ್ ಐಕಾನ ಬಂದ್ಬಿಟ್ಟು ಕ್ಲಿಕ್ ಮಾಡ್ಕೊಳ್ಳಿ. ಆವಾಗಲೇ ನಮ್ಮ ವೀಡಿಯೋಸ್ ಬಂದ್ಬಿಟ್ಟು ನಿಮಗೆ ರೆಗ್ಯುಲರ್ ಆಗಿ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Until then take care, tata, bye, see you.